ನೇತ್ರಾವತಿ ನದಿ ತೀರದ ಕೇಸ್ನಲ್ಲಿ ವಿಠಲ್ ಗೌಡರನ್ನ ಬಂಧನ ಮಾಡಲಾಗುತ್ತಾ ಅನ್ನೋ ಪ್ರಶ್ನೆ. ಬುರುಡೆ ತಂದ ಜಾಗದ ಮಹಜರು ಬೆನ್ನಲ್ಲೇ ಸೌಜನ್ಯ ಮಾವ ಅರೆಸ್ಟ್ ಆಗಬಹುದಾದ ಸಾಧ್ಯತೆ. ಬಂಗ್ಲಾಗುಡ್ಡ ಕಾಡಿನಿಂದ ಬುರುಡೆ ತಂದಿದ್ದ ವಿಠಲಗೌಡ ಶನಿವಾರ ಬುರುಡೆ ತಂದ ಜಾಗಕ್ಕೆ ಕರೆದೊಯ್ದಿದ್ದ ಎಸ್ಐಟಿ ವಿಠಲ್ ಗೌಡ ತೋರಿಸಿದ ಜಾಗದಲ್ಲಿ ಮತ್ತಷ್ಟು ಅವಶೇಷಗಳು ಪತ್ತೆ. ಮಾನವ ಅಸ್ಥಿ ಪಂಜರದ ಅವಶೇಷಗಳು ಪತ್ತೆ ಆಗಿತ್ತು. ನಾಳೆ ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಅವರ ಸಮ್ಮುಖದಲ್ಲಿ ಮಹಜರು ಮಾಡಬಹುದಾದ ಸಾಧ್ಯತೆ. ಮಹಜರು ಬೆನ್ನಲ್ಲೇ ವಿಠಲ್ ಗೌಡನನ್ನ ಎಸ್ಐಟಿ ವಶಕ್ಕೆ ಪಡಿಬಹುದಾದ ಸಾಧ್ಯತೆ ಕೂಡ ಇದೆ. ಈಗಾಗ್ಲೇನೆ ನಾಲ್ಕು ದಿನಗಳ ಕಾಲ ವಿಠಲ್ ಗೌಡ ವಿಚಾರಣೆಯನ್ನ ನಡೆಸಿದೆ ಎಸ್ಐಟಿ. ನೋಡಿ, ಈ ಪ್ರಕರಣದಲ್ಲಿ ಯಾವಾಗ ವಿಠಲ್ ಗೌಡನ ಹೆಸರು ಬಂತೋ ಆಗ್ಲೇನೆ ಎಸ್ಐಟಿ ಅಲರ್ಟ್ ಆಗುತ್ತೆ. ವಿಠಲ್ ಗೌಡನನ್ನ ಕರ್ಕೊಂಡು ಹೋಗಿ ಸ್ಥಳ ಮಹಜರು ಕೂಡ ಮಾಡಲಾಗಿದೆ. ಬುರುಡೆ ತಂದಿದ್ದು ಎಲ್ಲಿಂದ, ಯಾವ ಕಾಡಿನಿಂದ ನಡಿ ಅಂತ ಕರ್ಕೊಂಡು ಹೋಗಿದ್ರು. ಅಲ್ಲಿ ಬೇರೆ ಬೇರೆ ಅಸ್ಥಿಪಂಜರಗಳು ಇದೆ ಅನ್ನುವಂಥ ಅನುಮಾನವೂ ಇದೆ. ಹಾಗಾಗಿ ಸ್ಥಳ ಮಹಜರು ಮಾಡೋದು ಬಹಳ ಮುಖ್ಯ ಆಗುತ್ತೆ ಈ ಪ್ರಕರಣದಲ್ಲಿ. ನಾಳೆ ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರ ನೇತೃತ್ವದಲ್ಲಿ ವಿಠಲ್ ಗೌಡನನ್ನ ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡಬಹುದಾದ ಸಾಧ್ಯತೆ ಇದೆ. ಅಲ್ಲಿ ಬೇರೆ ಅಸ್ಥಿಪಂಜರಗಳು ಸಿಗುತ್ತಾ ಏನು ಎತ್ತ, ಈ ಪ್ರಕರಣದಲ್ಲಿ ಇನ್ನೊಂದು ಆಂಗಲ್ ಅನ್ನ ಪಡ್ಕೊಳ್ಳುತ್ತಾ ಅನ್ನೋ ಪ್ರಶ್ನೆ. ಯಾವಾಗ ವಿಠಲ್ ಗೌಡನ ಎಂಟ್ರಿ ಆಯ್ತೋ ಆಗ್ಲೇನೆ ಈ ಪ್ರಕರಣ ಇನ್ನೊಂದು ತಿರುವನ್ನ ಪಡ್ಕೊಂಡಿದೆ. ಇಲ್ಲಿವರೆಗೂ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತ ಕರೆಸ್ಕೊಳ್ತಾ ಇದ್ದಿದ್ದು ಮಾಸ್ಕ್ ಮ್ಯಾನ್ chinnayya ಮತ್ತು ಕೆಲವರು. ಆದ್ರೆ ವಿಠಲ್ ಗೌಡನ ಹೆಸರು ಬರ್ತಾ ಇದ್ದ ಹಾಗೆ ಈ ಪ್ರಕರಣ ಮತ್ತಷ್ಟು ಗಂಭೀರವನ್ನ ಪಡ್ಕೊಳ್ಳೋದ್ರ ಜೊತೆಗೆ ಬೇರೆ ಆಂಗಲ್ ಅನ್ನು ಕೂಡ ಪಡ್ಕೊಳ್ಳಿದೆ. ಈಗಾಗ್ಲೇನೆ ವಿಚಾರಣೆಯನ್ನ ನಡೆಸಲಾಗಿದೆ ವಿಠಲ್ ಗೌಡನನ್ನ. ಕಳೆದ ನಾಲ್ಕು ದಿನಗಳಿಂದ ನಿರಂತರವಾಗಿ ವಿಚಾರಣೆಯನ್ನ ನಡೆಸ್ತಾ ಇರೋದು. ಈ ಸಂದರ್ಭದಲ್ಲಿ ವಿಠಲ್ ಗೌಡ ಇನ್ನೂ ಕೆಲವರ ಹೆಸರನ್ನ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅವ್ರು ಯಾರು, ಆ ಕೆಲವರು ಯಾರು ಅನ್ನೋದು ಒಂದ್ ಕಡೆಯಲ್ಲಿ ಆದ್ರೆ, ಇನ್ನೊಂದು ಕಡೆಯಲ್ಲಿ ಇವ್ರು ಬುರುಡೆ ತಂದ್ರಲ್ಲ, ಆ ಬುರುಡೆ ತಂದ ಜಾಗದ ಬಗ್ಗೆ ಈಗ ಹಲವು ರೀತಿಯಾದಂಥ ಪ್ರಶ್ನೆಗಳು ಹುಟ್ಕೊಳ್ತಾ ಇರೋದು. ಕೇವಲ ಆ ಜಾಗದಲ್ಲಿ ಒಂದು ಬುರುಡೆ ಮಾತ್ರ ಅಲ್ಲ, ಇನ್ನೂ ಅನೇಕ ಮಾನವ ಅಸ್ಥಿಪಂಜರ ಸಿಕ್ಕಿದೆ, ಸಿಗಬಹುದು ಅನ್ನುವಂಥದ್ದನ್ನು ಹೇಳಲಾಗ್ತಾ ಇದೆ. ಸ್ಥಳ ಮಹಜರು ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಗೆ ಅಲ್ಲಿ ಏನ್ ಕಾಣಿಸ್ಕೊಂಡಿದೆ, ಏನ್ ಅನುಮಾನ ಬಂದಿದೆ ಗೊತ್ತಿಲ್ಲ. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಮಾಹಿತಿಯನ್ನ ಬಿಟ್ಕೊಡ್ತಾ ಇಲ್ಲ, ಬಿಲ್ಕುಲ್ ಹೊರಗಡೆ ಹೇಳೋದಕ್ಕೆ ರೆಡಿ ಇಲ್ಲ. ಸೊ ಇದರ ಬೆನ್ನಲ್ಲೇ ಈಗ ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರನ್ನ ನಿನ್ನೆನೆ ಬನ್ನಿ ಕಚೇರಿಗೆ ಅಂತ ಸೂಚನೆ ಕೊಟ್ಟಿದ್ರು ಅನ್ನೋದು ಗೊತ್ತಾಗಿತ್ತು. ಈಗ ಸಿಗ್ತಿರುವಂತ ಮಾಹಿತಿ ಹೊಸ ಅಪ್ಡೇಟ್ ಏನು ಅಂತಂದ್ರೆ, ನಾಳೆ ಎ ಸಿ ಸ್ಟೆಲ್ಲಾ ಅವರ ಜೊತೆಗೆ ಆ ಈ ಸ್ಥಳ ವೀಕ್ಷಣೆಯನ್ನ ಮಾಡಿ ಸ್ಥಳ ಮಹಜರನ್ನ ಮಾಡಬಹುದಾದ ಸಾಧ್ಯತೆ ಇದೆ. ಒಂದು ವೇಳೆ ಸ್ಥಳ ಮಹಜರು ನಾಳೆ ಆಯ್ತು ಅಂತಂದ್ರೆ ನಾಳೆನೆ ವಿಠಲ್ ಗೌಡನನ್ನ ಎಸ್ ಐ ಟಿ ವಶಕ್ಕೆ ಪಡೆದುಕೊಳ್ಬಹುದಾದ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ವಶಕ್ಕೆ ಪಡೆದುಕೊಂಡ ನಂತರ ಹೇಗೆ ತನಿಖೆ ನಡೆಯುತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಮಂಗಳೂರಿನಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣ ಎಲ್ಲಿಂದನೋ ಇನ್ನೆಲ್ಲಿಗೂ ಹೋಗಿ ನಿಲ್ತಾ ಇದೆ. ವಿಠಲ್ ಗೌಡ ಎಂಟ್ರಿ ಆಗ್ತಾ ಇದ್ದ ಹಾಗೇನೆ ಪ್ರಕರಣದ ದಾರಿಯೇ ಬದಲಾಗ್ತಾ ಇದೆ. ಈಗ ನಾಳೆ ಸ್ಥಳ ಮಹಜರು ಅಂತ ಹೇಳ್ತಾ ಇದ್ದಾರೆ. ನಾಳೆ ಸ್ಥಳ ಮಹಜರು ಆದ್ಮೇಲೆ what next? ಈಗ ಅಲ್ಲಿ ಅಸ್ಥಿಪಂಜರ ಸಿಕ್ಕಿದ್ರೆ ಏನು, ಸಿಗದೇ ಇದ್ರೆ ಏನು, ಯಾಕೆ ಅಸ್ಥಿಪಂಜರ ಸಿಗ್ಲೇಬೇಕು ಅಂತನಾ, ಅಥವಾ ಏನ್ ಏನಾಗ್ತಿದೆ ಈ ಪ್ರಕರಣದಲ್ಲಿ ಬಂದು ಇನ್ನೊಂದು ಈತನನ್ನ ವಶಕ್ಕೆ ಪಡ್ಕೊಳ್ಳುವಂತೆ ಸಾಧ್ಯತೆ ಎಷ್ಟು ಮಟ್ಟಿಗಿದೆ ಆದಿತ್ಯ?
ನೀತಿ, ಇಲ್ಲಿ chinnayya ಏನು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಶವಗಳನ್ನು ಹೂತಿದ್ದೀನಿ, ಅಸ್ಥಿಪಂಜರಗಳನ್ನು ತೋರಿಸ್ತೀನಿ ಅನ್ನುವಂಥದ್ದು ಎಸ್ ಐ ಟಿಯ ತನಿಖೆಯ ಜವಾಬ್ದಾರಿ. ಆದರೆ ಇನ್ನೊಂದು ಕಡೆಯಲ್ಲಿ ಬಂಗ್ಲೆಗುಡ್ಡೆ ಅಥವಾ ಧರ್ಮಸ್ಥಳ ಯಾವುದೇ ಕಾಡಿನಲ್ಲಿ ಸಿಗುವಂಥ ಯಾವುದೇ ಅಸ್ಥಿಪಂಜರಗಳು ಏನು ಭೂಮಿಯ ಮೇಲ್ಮೈಯಲ್ಲಿರಬಹುದು ಅಥವಾ ಹೀಗೆ ಹೋಗುವಂಥ ಸಂದರ್ಭ ಸಿಗುವಂಥ ಎಲ್ಲ ಅಸ್ಥಿಪಂಜರಗಳು ಕೂಡ ಎಸ್ ಐ ಟಿ ತನಿಖೆಗೆ ಒಳಪಡುತ್ತೆ. ಯಾಕೆ ಆ ಭಾಗದಲ್ಲಿ ಈ ಥರ ಅಸ್ಥಿಪಂಜರಗಳು ಸಿಗುತ್ತೆ ಅನ್ನುವಂಥದ್ದು ಕೂಡ ಈಗ ಕಾಡ್ತಾ ಇರುವಂಥ ಒಂದು ಪ್ರಶ್ನೆ ಆಗಿದೆ. ಬೇರೆ ಬೇರೆ ಕಡೆಯಿಂದ ಜನ ಬಂದು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅನ್ನುವಂಥ ಚರ್ಚೆಗಳು ಕೂಡ ಇದೆ. ಸೊ ಇದರ ಸತ್ಯಾಸತ್ಯತೆ ಏನು ಮತ್ತು ಆ ಸುತ್ತಮುತ್ತ ಆಗಿರುವಂತಹ ಘಟನೆಗಳು, ಕೊಲೆಗಳು, ಅನುಮಾನಾಸ್ಪದ ಸಾವುಗಳು, ಎಲ್ಲ ನಿಗೂಢ ಪ್ರಕರಣಗಳಿಗೆ ಒಂದು ತೆರೆ ಎಳಿಬೇಕು ಅಂತಾನೆ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿರೋದು. ಕೇವಲ ಇದರಲ್ಲಿ ಚಿನ್ನಯ್ಯನ ಪಾತ್ರ ಮಾತ್ರ ಅಲ್ಲ, ಚಿನ್ನಯ್ಯನ ಕೇಸ್ ಮಾತ್ರ ಅಲ್ಲ, ಇಲ್ಲಿರುವಂತಹ ಅನೇಕ ಗೊಂದಲಗಳು, ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುವಂತ ರೀತಿಯಲ್ಲಿ ಎಸ್ ಐ ಟಿ ತನಿಖೆ ಕೂಡ ಮಾಡ್ತಾ ಇದೆ. ಮೊನ್ನೆಯ ದಿವಸ ಏನು ಆರೋಪಿ chinnayya ಒಂದು ಬುರುಡೆಯನ್ನ ತಂದಿದ್ನೋ ಆತ ಯೂಟರ್ನ್ ಹೊಡೆದಿದ್ದ ಹೇಳಿಕೆ ಕೊಡುವ ಸಂದರ್ಭ. ನನ್ಗೆ ಬುರುಡೆ ಬಂದಿದ್ದು ಎಲ್ಲಿಂದ ಅಂತಾನೆ ಗೊತ್ತಿಲ್ಲ, ನಂಗೆ ಅವ್ರು ಕೊಟ್ಟರು ನಾನು ತೆಗೆದುಕೊಂಡು ಬಂದು ಹಾಜರುಪಡಿಸ್ತೆ ಅಂತ. ಈ ಕಾರಣಕ್ಕೋಸ್ಕರ ಅನೇಕ ಜನರನ್ನು ವಿಚಾರಣೆ ಮಾಡಿ ಬಳಿಕ ಅದು ಸೌಜನ್ಯ ಮಾವ ವಿಠಲಗೌಡ ಅವರ ಬಳಿ ಬಂದು ನಿಂತ್ಕೊಳ್ಳುತ್ತೆ. ಈ chinnayya ತನ್ನ ಕಸ್ಟಡಿಯ ಕೊನೆಯ ದಿನದಲ್ಲಿ ವಿಠಲಗೌಡ ಹೆಸರನ್ನ ಕೂಡ ಉಲ್ಲೇಖ ಮಾಡ್ತಾನೆ. ಆದರೆ ವಿಠಲಗೌಡರು chinnayya ಜೊತೆಗೆ ನಾನು ಉತ್ಖನನಕ್ಕೆ ಹೋಗಿದ್ದೆ, ನಾನು ಅದಕ್ಕೆ ಕೇವಲ ಆತನ ಆತನ ಜೊತೆ ಹೋಗಿದ್ದೆ, ನಾನು ಯಾವುದೇ ಕಾರಣಕ್ಕೂ ಬುರುಡೆಯನ್ನ ಮುಟ್ಟಿಲ್ಲ ಅನ್ನುವಂಥದ್ದನ್ನು ಎಸ್ ಐ ಟಿ ಅಧಿಕಾರಿಗಳ ಹತ್ರ ಹೇಳ್ತಾ ಇದ್ದಾರೆ. ಆದರೆ chinnayya ಈ ಕಡೆಯಿಂದ ವಿಠಲ್ಗೌಡನೇ ಹೋಗಿ ಈ ಕಾಡಿನಿಂದ ಬುರುಡೆಯನ್ನು ತಂದಿದ್ದು ಅನ್ನುವಂಥ ರೀತಿಯ ಮಾಹಿತಿಯನ್ನ ಕೂಡ ಎಸ್ ಐ ಟಿ ಕೊಟ್ಟಿರೋದು. ಹಾಗಾಗಿ ಇಲ್ಲಿ ಎಸ್ ಐ ಟಿಗೆ ಗೊಂದಲ ಇದೆ. ಈ ಕಾರಣಕ್ಕೋಸ್ಕರ ವಿಠಲ್ಗೌಡರನ್ನ ಮೊನ್ನೆ ಶನಿವಾರದ ದಿವಸ ಸಂಜೆ ಆ ಕಾಡಿಗೆ ಆ ಜಾಗ ತೋರಿಸಿಂದ ಕರ್ಕೊಂಡು ಹೋದಂಥ ಸಂದರ್ಭ ಕೇವಲ ಆ ಜಾಗ ಮಾತ್ರ ಅಲ್ಲ, ಸಮೀಪದಲ್ಲೇ ಅಸ್ಥಿಪಂಜರಗಳು, ಅವಶೇಷಗಳು, ಮಾನವ ಅವಶೇಷಗಳು ಮತ್ತೆ ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳೇ ಒಮ್ಮಿಂದೊಮ್ಮೆ ಶಾಕಿಗೆ ಒಳಗಾಗಿದ್ದಾರೆ. ಯಾಕಂದ್ರೆ ಹದಿನೇಳು ಪಾಯಿಂಟ್ಗಳಲ್ಲಿ ಸುಮಾರು ಇಪ್ಪತ್ತು ದಿನಕ್ಕೂ ಅಧಿಕ ಕಾಲ ಕಾರ್ಯಾಚರಣೆಯನ್ನ ಮಾಡಿ ಜಿ ಪಿ ಆರ್ ತಂತ್ರಗಳನ್ನ ಬಳಸಿದ ಸಂದರ್ಭ ಸಿಗದಂತ ಅಸ್ಥಿಪಂಜರ ಏಕಾಏಕಿ ಸಿಕ್ಕಿದ್ದನ್ನ ಕಂಡು ಎಸ್ ಐ ಟಿ ಅಧಿಕಾರಿಗಳು ಕೂಡ ಶಾಕ್ ಆಗಿದ್ದಾರೆ. ಇದರ ಹಿನ್ನೆಲೆಯ ಇದರ ಹಿನ್ನೆಲೆ ಏನು, ಇದರ ನಿಗೂಢತೆ ಏನು, ಏನ್ ಕಾರಣಕ್ಕೋಸ್ಕರ ಇಲ್ಲಿ ಅಸ್ಥಿಪಂಜರ ಸಿಕ್ತು, ಈ ಅಸ್ಥಿಪಂಜರ ಯಾರದ್ದು ಅನ್ನುವಂಥ ರೀತಿಯಲ್ಲಿ ಈಗ ತನಿಖೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಅದನ್ನ ಪ್ರಿಸರ್ವ್ ಮಾಡುವಂತ ರೀತಿಯಲ್ಲಿ ಮತ್ತು ಇವರು ಏನು ಎಕ್ಸ್ಯೂಮ್ ಮಾಡಿದ್ರೆ ಅದು ಕಾನೂನು ಬಾಹಿರ ಮತ್ತು ವಿಠಲ್ಗೌಡನ ಕರ್ಕೊಂಡು ಹೋಗಿ ಅಲ್ಲಿ ವಿಚಾರಣೆ ಮಾತ್ರ ಮಾಡಿರೋದು, ಅಲ್ಲಿ ಉಳಿದಂತಹ ಮಣ್ಣಿನ ಮಾದರಿ ಆಗಿರ್ಬೋದು, ಇನ್ನೇನಾದರೂ ಎಲುಬುಗಳು ಮೂಳೆಗಳು ಪತ್ತೆಯಾಗಿದ್ರೆ ಅದನ್ನ ರಿಟ್ರೀವ್ ಮಾಡಬೇಕು ಅಂದ್ರೆ ಅಲ್ಲಿ ಮಹಜರು ಪ್ರಕ್ರಿಯೆ ಅತ್ಯಗತ್ಯವಾಗಿದೆ. ಮಹಜರು ಪ್ರಕ್ರಿಯೆಯನ್ನ ಮಾಡಬೇಕು ಅಂದ್ರೆ ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರು ಬರಬೇಕು, ತಹಶೀಲ್ದಾರ್ ಇಲ್ಲಿನ ತಹಶೀಲ್ದಾರ್ ಪೃಥ್ವಿ ಅವರು ಬರಬೇಕು. ಹಾಗಾಗಿ ಇವರ ಸಮ್ಮುಖದಲ್ಲಿ ಮಹಜರು ಪ್ರಕ್ರಿಯೆ ಮಾಡೋದಕ್ಕೆ ಎಸ್ ಐ ಟಿ ತಯಾರಿಯನ್ನ ಮಾಡ್ಕೊಳ್ತಾ ಇದೆ ಅನ್ನುವಂಥ ರೀತಿಯ ಮಾಹಿತಿ ಇದೆ. ಸೊ ನಿನ್ನೆ ಮಾಡಬೇಕಾಗಿತ್ತು, ಬಹುಶಃ ಇವತ್ತು ಕೂಡ ಮಹಜರು ಮಾಡೋದು ಬಹುತೇಕ ಅನುಮಾನ ಅನ್ನುವಂಥ ರೀತಿಯ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದರ ನಡುವೆ ಇವರ ವಿಚಾರಣೆ ಜೋರಾಗ್ತಾ ಇದೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಯೂಟ್ಯೂಬರ್ ಅಭಿಷೇಕ್ನಿಂದ ಹಿಡಿದು ಜಯಂತ್ ಟಿ ಅವರಿಗೆ ಪ್ರಕರಣ ಮುಟ್ಟುತ್ತೆ. ಆ ಬಳಿಕ ಗಿರೀಶ್ ಮಟ್ಟಣ್ಣನವರ್, ಆ ಬಳಿಕ ವಿಠಲ್ ಗೌಡ, ಆ ಬಳಿಕ ಕೇರಳದ ಯೂಟ್ಯೂಬರ್ ಮನಾಫ್, ಇವರನ್ನೆಲ್ಲರನ್ನ ಕೂಡ ಈಗ ವಿಚಾರಣೆ ಮಾಡ್ತಾ ಇದ್ದಾರೆ. chinnayya ಜೈಲಿಗೆ ಶಿಫ್ಟ್ ಆಗಿದ್ದಾನೆ. ಸೊ ನಿನ್ನೆ ಕೂಡ ಜಯಂತ್, ಗಿರೀಶ್ ಮಟ್ಟಣ್ಣನವರ್, ಅಭಿಷೇಕ್, ಮನಾಫ್ ಅವರು ವಿಚಾರಣೆಗೆ ಹಾಜರಾಗಿದ್ದರು. ಅವರು ನೇರವಾಗಿ ಮೇನ್ ರೂಟ್ ಏನಿದೆಯೋ ಇಲ್ಲಿ ಬರದೆ ಹಿಂಬದಿಯಿಂದ ಹೋಗುವಂಥದ್ದೆಲ್ಲ ಬಹಳ ಚರ್ಚೆ ಕಾರಣವಾಗಿತ್ತು ನಿನ್ನೆ. ಸೊ ಇವತ್ತು ಕೂಡ ಅವರು ವಿಚಾರಣೆಗೆ ಹಾಜರಾಗ್ತಾರೆ ಅಂತ. ಸೊ ಇಲ್ಲಿ ಲಿಂಕ್ ಏನು ಅಂದ್ರೆ, ಮನಾಫ್ ತನ್ನ ಯೂಟ್ಯೂಬ್ ವಿಡಿಯೋದಲ್ಲಿ ಈ chinnayya ಬುರುಡೆಯನ್ನು ಅಗಿತಾ ಇದ್ದಾನೆ ಅನ್ನುವಂಥ ರೀತಿಯ ಒಂದು ವಿಡಿಯೋವನ್ನು ಹರಿಬಿಟ್ಟಿದ್ದ, ಸಾಕಷ್ಟು ವೈರಲ್ ಆಗಿತ್ತು. ಆ ವಿಡಿಯೋದಲ್ಲಿ ಯಾರಿದ್ದಾರೆ ಅಂದ್ರೆ ಈ ಕಂಕ್ಲೂಷನ್ಗೆ ಬರಬೇಕು ಅಂದ್ರೆ ಎಲ್ಲ ಆಯಾಮದಲ್ಲೂ ಕೂಡ ಎಸ್ I T ತನಿಖೆಯನ್ನು ಮಾಡಬೇಕು. ಇದಕ್ಕಿರುವಂಥ ಏಕೈಕ ಸಾಕ್ಷಿ ಏನು ಅಂದ್ರೆ ಆ ವಿಡಿಯೋ. ಆ ವಿಡಿಯೋದಲ್ಲಿ ಯಾರೆಲ್ಲ ಇದ್ದಾರೆ, ವಿಠಲ್ ಗೌಡ ಇದ್ದಾನ, chinnayya ಇದ್ದಾನ, ಜಯಂತ್ ಟಿ ಇದ್ದಾರಾ? ಸೊ ಈ ಕಂಕ್ಲೂಷನ್ಗೆ ಬರಬೇಕಂದ್ರೆ ಆ ವಿಡಿಯೋದ ಮೂಲವನ್ನ ಕಂಡುಹಿಡಿಬೇಕು. ಆ ಕಾರಣಕ್ಕೋಸ್ಕರ ಮನಾಫ್ರನ್ನ ವಿಚಾರಣೆ ಕರೆದಿದ್ದಾರೆ. ಆ ಎಲ್ಲಿಂದ ವಿಡಿಯೋ ಬಂತು, ಯಾರು ಕೊಟ್ಟರು ಮತ್ತು ಅದರ ಮೂಲ ಏನು ಅನ್ನುವಂಥ ರೀತಿಯಲ್ಲೂ ಕೂಡ ವಿಚಾರಣೆ ನಡೀತಾ ಇದೆ. ಇನ್ನೊಂದು ಕಡೆಯಿಂದ ಯೂಟ್ಯೂಬರ್ ಅಭಿಷೇಕ್ ನಾಲ್ಕು ತಿಂಗಳು ಹಿಂದೆಯೇ ಆತ ಅದೇ ಧರ್ಮಸ್ಥಳ ಕಾಡಿನ ಒಳಗೆ ಈ ಜಯಂತ್ ಟಿ ಬುರುಡೆ ಶೋಧವನ್ನು ಮಾಡುವಂಥ ಯೂಟ್ಯೂಬನ್ನು ಕೂಡ ಹರಿ ಆ ವಿಡಿಯೋವನ್ನು ಕೂಡ ತನ್ನ ಯೂಟ್ಯೂಬ್ ಚಾನಲಲ್ಲಿ ಹರಿಬಿಟ್ಟಿದ್ದ. ಮತ್ತು ಸುಜಾತಾ ಭಟ್ ಪ್ರಕರಣದಲ್ಲೂ ಕೂಡ ಈತ ಮುಖ್ಯ ಭೂಮಿಕೆಯಲ್ಲಿ ಇದ್ದಾನೆ. ಸೊ ಹಾಗಾಗಿ ಈತನಿಗೆ ಸಿಕ್ಕಂಥ ಮಾಹಿತಿ ಎಲ್ಲಿಂದ, ಅದರ ಸತ್ಯಾಸತ್ಯತೆ ಏನು, ಇದರ ಬಗ್ಗೆ ಕೂಡ ತನಿಖೆ ನಡೀತಾ ಇದೆ. ಸೊ ಜಯಂತ್ ಟಿ, ಗಿರೀಶ್ ಮಟ್ಟಣ್ಣವರ ವಿಚಾರಣೆ ಕೂಡ ತೀವ್ರಗೊಳ್ತಾ ಇದೆ. ಇನ್ನೊಂದು ಕಡೆಯಿಂದ ವಿಠಲ್ ಗೌಡ ವಿಠಲ್ ಗೌಡ ಬುರುಡೆ ತಂದಿದ್ದಾರೆ ಅನ್ನುವಂಥ ಆರೋಪ ಇದೆ. ಸ್ಟಿಲ್ ಎಸ್ ಐ ಟಿ ಅವರನ್ನು ಅರೆಸ್ಟ್ ಮಾಡಿಲ್ಲ. ಇದು ಕೂಡ ಅನೇಕ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ತನಿಖೆಯ ಹಾದಿ ಯಾವ ತರ ಹೋಗ್ತಾ ಇದೆ ಅಂತ. ಈಗ ಎಸ್ ಐ ಟಿ ಮೂಲಗಳ ಪ್ರಕಾರ ಇವರು ಈವರೆಗೂ ಕೂಡ ಇವರೆಲ್ಲರೂ ಕೂಡ ಸಾಕ್ಷಿದಾರರು. ಇವರನ್ನ ವಿಚಾರಣೆ ಮಾಡಿ ರಾತ್ರೋರಾತ್ರಿ ಅಥವಾ ಮಧ್ಯರಾತ್ರಿ ಮನೆಗೆ ಬಿಟ್ಟು ಕಳಿಸ್ತಾ ಇದ್ದಾರೆ. ಬೆಳಗಿನ ಬೆಳಗಿನ ವೇಳೆ ವೇಳೆಯಲ್ಲಿ ಇವರೇ ಸ್ವಯಂ ಪ್ರೇರಿತವಾಗಿ ವಿಚಾರಣೆಗೆ ಹಾಜರಾಗ್ತಾ ಇರುವಂತದ್ದೆಲ್ಲ ಇದೆ. ಇದರ ಜೊತೆಗೆ ಅವರ ಮೊಬೈಲ್ಗಳನ್ನ ಕೂಡ ಸೀಸ್ ಮಾಡಿದ್ದಾರೆ. ಆ ಮೊಬೈಲ್ಗಳಲ್ಲಿ ಡಿಲೀಟ್ ಆಗಿರುವಂತಹ ಅಗತ್ಯ ಮಾಹಿತಿಗಳು, ಮಹತ್ವದ ದಾಖಲೆಗಳು ಏನಾದರೂ ಇದ್ದರೆ ಅದನ್ನ ರಿಟ್ರೀವ್ ಮಾಡುವಂತ ಪ್ರಕ್ರಿಯೆಗೂ ಕೂಡ ಎಸ್ ಐ ಟಿ ಮುಂದಾಗ್ತಾ ಇದೆ. ಆ ವಿಠಲ್ ಗೌಡ ಶಾಮೀಲಾತಿ ಇದ್ದದ್ದೇ ನಿಜ ಅನ್ನುವಂಥದ್ದಾಗಿದ್ದರೆ ಅಥವಾ ಪ್ರಬಲ ಸಾಕ್ಷ್ಯಗಳು ಇಲ್ಲದಂತ ಕಾರಣದಿಂದಾಗಿ ಅವರನ್ನ ಈವರೆಗೂ ವಶಕ್ಕೆ ಪಡೆದಿಲ್ಲ ಅನ್ನುವಂಥ ಮಾಹಿತಿ ಇದೆ. ಇನ್ ಕೇಸ್ ವಿಠಲ್ ಗೌಡ ಇದರಲ್ಲಿ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳು ಏನಾದರೂ ಎಸ್ ಐ ಟಿಗೆ ಸಿಕ್ಕರೆ ಅವರನ್ನ ಯಾವುದೇ ಕ್ಷಣದಲ್ಲೂ ವಶಕ್ಕೆ ಪಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಕೋರ್ಟಿಗೆ ಹಾಜರುಪಡಿಸಿ ಮುಂದಿನ ಕಾನೂನಾತ್ಮಕ ತನಿಖೆಗೆ ಪೂರ್ಣ ಪ್ರಮಾಣದಲ್ಲಿ ಅವರನ್ನ ಒಳಪಡಿಸುವಂಥ ಸಾಧ್ಯತೆಗಳು ಕೂಡ ಸದ್ಯಕ್ಕೆ ಇರುವಂಥದ್ದು. ಹಾಗಾಗಿ ಇವತ್ತು ಕೂಡ ವಿಚಾರಣೆ ಮುಂದುವರಲಿಕ್ಕಿದೆ. ಯೂಟ್ಯೂಬರ್ ಅಭಿಷೇಕ್, ಜಯಂತ್ ಟಿ ಮಟ್ಟಣ್ಣನವರ್ ಮತ್ತು ಮನಾಫ್ ವಿಚಾರಣೆ ಇವತ್ತು ತೀವ್ರಗೊಳ್ಳಲಿಕ್ಕಿದೆ. ನೀತಿ.
ಆದಿತ್ಯ, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ ಇದೆ, ಮತ್ತೆ ನಾನು ನಿಮ್ಮನ್ನ ಕನೆಕ್ಟ್.